ತಾಲೂಕಿನ ಸೊಳ್ಳೆಪುರ ಗ್ರಾಮದಲ್ಲಿರುವ ಏಕಲವ್ಯ ಶಾಲೆಯಲ್ಲಿ ಹಲವು ಅಕ್ರಮಗಳು ನಡೆಯುತ್ತಿವೆ. ಅಲ್ಲದೆ ದಲಿತ ಅಧಿಕಾರಿಯೊಬ್ಬರ ತೇಜೋವಧೆ ಮಾಡಲು ಯತ್ನಿಸಲಾಗುತ್ತಿದೆ ಎಂದು ಸಾಮಾಜಿಕ ಹೋರಾಟಗಾರ ಬೂದನೂರು ವೆಂಕಟೇಶ್ ಪತ್ರಿಕಾ ಪ್ರಕಟಣೆಯಲ್ಲಿ ಆರೋಪಿಸಿದ್ದಾರೆ. ಏಕಲವ್ಯ ಶಾಲೆಯಲ್ಲಿ ನವೆಂಬರ್ 26ರಂದು ನಡೆಯಬೇಕಿದ್ದ ಅಂಬೇಡ್ಕರ್ ಪರಿನಿರ್ವಾಣ ದಿನ ಆಚರಿಸದೆ ನವೆಂಬರ್ 27ರಂದು ಹಲವರ ಒತ್ತಾಯದ ಮೇರೆಗೆ ಆಚರಿಸಲಾಗಿದೆ. ಅಲ್ಲದೆ ಶಾಲೆಯ ಆವರಣದೊಳಗಿರುವ ಕೆರೆಯಲ್ಲಿ ಸರಿಸುಮಾರು 40ಕ್ಕೂ ಹೆಚ್ಚು ಟ್ರ್ಯಾಕ್ಟರ್ ಕಲ್ಲುಗಳನ್ನು ಅಕ್ರಮವಾಗಿ ಬೇರೆಡೆಗೆ ಸಾಗಿಸಲಾಗಿದೆ. ಶಾಲೆಯ ವಿದ್ಯಾರ್ಥಿಗಳಿಗೆ ಇಲ್ಲಸಲ್ಲದ ವಿಚಾರಗಳನ್ನು ತಲೆಗೆ ತುಂಬಿಸಿ ಮಕ್ಕಳಿಂದ ಪ್ರತಿಭಟನೆ ಮಾಡುತ್ತಿರುವುದು ಕಂಡುಬಂದಿದೆ ಎಂದು ಆಪಾದಿಸಿದರು. ಅಲ್ಲದೆ 2021-22ನೇ ಸಾಲಿನಲ್ಲಿ ಏಕಲವ್ಯ ವಸತಿ ಶಾಲೆ ಪ್ರಾಂಶುಪಾಲರಾಗಿದ್ದ ದಲಿತ ಅಧಿಕಾರಿ ರಂಗನಾಥ್ ಅವರನ್ನು ಪದೇ ಪದೇ ಭ್ರಷ್ಟ ಅಧಿಕಾರಿ ಎಂದು ಹೇಳುವ ಮೂಲಕ ಅವರ ತೇಜೋವಧೆ ಮಾಡಲಾಗುತ್ತಿದೆ ಎಂದು ಆರೋಪಿಸಿದರು. ಈ ವೇಳೆ ಬಾಬು ಜಗಜೀವನ್ ರಾಮ್ ವಿಚಾರ ವೇದಿಕೆಯ ಪ್ರಧಾನ ಕಾರ್ಯದರ್ಶಿ ಶಿವಯ್ಯ, ಎಡತೊರೆ ನಾಗರಾಜು, ಬೂದನೂರು ರವೀಶ್, ಶಿವಾಜಿ, ತಿಮ್ಮರಾಜು, ಎಡತೊರೆ ಶಿವರಾಜು ಹಾಜರಿದ್ದರು.
ಅಮಾನತ್ಕೊಂಡಿರ್ತಾರೆ. ಅಮಾನತ್ಕೊಂಡು ಅವರು ಬೇರೆ ಕಡೆ ಹೋಗಿರ್ತಾರೆ. ಅವ್ರ ಅಮಾನತ್ ಆದ್ಮೇಲೆ ಅವ್ರಿಗೆ ಸರ್ಕಾರ ಅವ್ರನ್ನ ತನಿಖೆ ಮಾಡಿ ಅವರು ನಿರ್ದೋಷಿ ಅಂತ ಕೂಡ ಅವ್ರಿಗೆ ಕ್ಲೀನ್ ಚಿಟ್ ಕೊಟ್ಟಿರುತ್ತೆ. ಅದರದ್ದೊಂದು ಕಾಪಿನ ನಾವು ಇಸ್ಕೊಂಡಿದ್ದೀವಿ 2022ರಲ್ಲಿ. ಆದ್ರೂ ಕೂಡ ಏಕಲವ್ಯ ಸ್ಕೂಲಲ್ಲಿ ಪದೇ ಪದೇ, ಈಗ ಆ ವ್ಯಕ್ತಿ ಸ್ಕೂಲಲ್ಲಿಲ್ಲ, ಆದ್ರೂ ಕೂಡ ಅವರು ದಲಿತ ಅನ್ನೋ ಒಂದು ಕಾರಣಕ್ಕೋಸ್ಕರ ಆತ ವ್ಯಕ್ತಿನ ಇವನು ದಲಿತನ ಅಂತೇಳಿ ಇವನು ಅಕ್ರಮ ಮಾಡೋನೆ ಅಕ್ರಮ ಮಾಡೋಣ ಅಂತ ಮಕ್ಕಳ ಬಾಯಲ್ಲಿ ಹೇಳ್ಸೋದು, ಎಲ್ಲರೂ ಪತ್ರಿಕೆಗಳಲ್ಲಿ ಹೇಳಿಕೆ ಕೊಟ್ಟು ಪತ್ರಿಕೆಗಳು ಬಂದು ಅವಮಾನ ಮಾಡೋ ಅಂಥದ್ದು, ಇದು ಉದ್ದೇಶಪೂರ್ವಕವಾಗಿ ಜಾತಿ ನಿಂದನೆ ಮಾಡಬೇಕು ಅಂತಾನೆ ಆ ವ್ಯಕ್ತಿ ದಲಿತ ಅನ್ನೋ ಒಂದು ಉದ್ದೇಶಕ್ಕೋಸ್ಕರನೇ ಈ ಪ್ರಕ್ರಿಯೆ ಏಕಲವ್ಯ ಸ್ಕೂಲಲ್ಲಿ ನಡೀತದೆ. ಇದು ನಡೀಬಾರದು. ಅವರು ಅಪರಾಧಿ ಅಲ್ಲ ಅಂತ ಸರ್ಕಾರನೇ ಡಿಸೈಡ್ ಮಾಡಿದ್ಮೇಲೆ ಇವರು ಮಕ್ಕಳ ಮುಖಾಂತರ ಮಕ್ಕಳಿಗೆ ಏನ್ ಗೊತ್ತೋದು, ಅವ್ರು ಅಕ್ರಮ ಮಾಡಿದ್ರು ಏನ್ ಮಾಡಿದ್ರು ಅಂತ ಮಕ್ಕಳು ಆ ವ್ಯಕ್ತಿನ ತೇಜೋವಧೆ ಮಾಡೋ ಕೆಲಸ, ಅವಮಾನ ಮಾಡೋ ಕೆಲಸಗಳು ದಲಿತ ಅಧಿಕಾರಿಗಳ ಮೇಲೆ ನಡೀತದೆ. ಆಮೇಲೆ ಹೆಚ್ಚು ಕಡಿಮೆ ಅಲ್ಲಿದ್ದಂತ ಎಲ್ಲಾ ದಲಿತ ವರ್ಗದ ಅಧಿಕಾರಿಗಳು ಕೂಡ ಆ ಶಾಲೆಯಲ್ಲಿ ಇಟ್ಕೊಳ್ದೇನೆ ಬೇರೆ ಎಲ್ಲಾರು ದಲಿತ ಇರ್ತಕ್ಕಂಥ ಎಲ್ಲಾ ಡಿ ಗ್ರೂಪ್ ನೌಕರರಿಂದ ಹಿಡಿದು ಮಾಸ್ಟರ್ಗಳು ಎಲ್ಲರೂ ಕೂಡ ಬೇರೆ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಿ ಅಲ್ಲಿ ಒಂದೇ ಕಮ್ಯುನಿಟಿ ವರ್ಗದವ್ರನ್ನ ಸೇರ್ಸ್ಕೊಳ್ಳೋ ಅಂತ ಒಂದು ಹುನ್ನಾರ ಏಕಲವ್ಯ ಸ್ಕೂಲಲ್ಲಿ ನಡೀತದೆ. ಈ ವ್ಯಕ್ತಿಗೆ ಮತ್ತೆ ಭ್ರಷ್ಟ ಅನ್ನೋ ಹೆಸರು ಕೂಡ ಬಂದ್ರೆ ನಾವು ಇದ್ರ ಪ್ರಕಾರವಾಗಿ ಉಗ್ರವಾದ ಹೋರಾಟನ ತಾಲೂಕಲ್ಲಿ ಮಾಡ್ಬೇಕಾಗ್ತದೆ. ಮತ್ತೆ ಅವರು
ಈ ಭ್ರಷ್ಟ ಅನ್ನೋ ವಿಚಾರ
ಒಂದೇ ಜಾತಿ ಅಂದ್ರೆ ಅವರು ಯಾವ ಕಮ್ಯುನಿಟಿ?
ಸರ್ಕಾರದಿಂದ 42,60,050 ರೂಪಾಯಿ ಸರ್ಕಾರದಿಂದ ಮಂಜೂರಾಗ್ತದೆ. ಅಲ್ಲಿ ಅವರಲ್ಲಿ ಖರ್ಚಾಗಿರ್ತಕ್ಕಂಥದ್ದು 26,81,914 ರೂಪಾಯಿ ಅಷ್ಟು ಖರ್ಚಾಗಿರ್ತದೆ. ಉಳಿಕೆ ಹಣವನ್ನ 16,78,186 ಇದನ್ನ ಚೆಕ್ ಮುಖಾಂತರ ಸರ್ಕಾರಕ್ಕೆ ಹಣನ ಹಿಂದಿರುಗಿಸಿರ್ತಾರೆ. ಹೆಂಗೆ ಇವರು ಭ್ರಷ್ಟರಾಗ್ತಾರೆ? ಪದೇ ಪದೇ ರಂಗನಾಥ್ ಅವ್ರನ್ನ ಅವರು ಎರಡು ಮೂರು ಶಾಲೆಗಳಲ್ಲಿ ಕೆಲಸ ಮಾಡಿ ಬಂದವರು, ಅಲ್ಲಿ ಭ್ರಷ್ಟರಾಗದೇ ಇರ್ತಕ್ಕಂಥವ್ರು ಏಕಲವ್ಯ ಶಾಲೆಯಲ್ಲಿ ಹೆಂಗ್ ಭ್ರಷ್ಟರಾಗ್ತಾರೆ? ಭ್ರಷ್ಟರಾಗಿದ್ದಾರೋ ಇಲ್ವೋ ಅಂತನಕ್ಕೆ ಈ ಇಲ್ಲಿ ಕೊಟ್ಟಿರ್ತಕ್ಕಂಥ ಲೆಕ್ಕನೇ ಸಾಕ್ಷಿ ಆಗ್ತದೆ ಅವ್ರಿಗೆ. ಯಾಕಂದ್ರೆ ಅವರು ನಮ್ಮ ವೆಂಕಟೇಶ್ ಅವ್ರು ಹೇಳ್ದಂಗೆ, ಯಾಕಂದ್ರೆ ಕೀಳು ಜಾತಿ ಅಂತೇಳಿ ಒಂದು ಪದೇ ಪದೇ ಅವ್ರನ್ನ ಯಾವಾಗ ನೋಡಿದ್ರು ಅವರು ರಂಗನಾಥ್ ಅವರು ಭ್ರಷ್ಟರು, ಭ್ರಷ್ಟರು, ಭ್ರಷ್ಟರು ಅಂತ ಅವರು ಇಲ್ಲಿರ್ತಕ್ಕಂಥ ಈಗಿನ ಪ್ರಿನ್ಸಿಪಾಲ್ರು ಆನಂದ್ ಅಂತೇಳಿ ಮತ್ತೆ ಚಂದ್ರು ಅಂತೇಳಿ ಅವರು ಪದೇ ಪದೇ ಇವರನ್ನ ನಿಂದಿರಿಸ್ತಕ್ಕಂಥದ್ದು.